ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಕುಕ್ಕರ್ನೊಳಗೆ ಅಗದಿ ಈಸಿಯಾಗಿ ಅವರಿಕಾಳಿನ ಉಸುಳಿ ಹೆಂಗೆ ಮಾಡ್ಬೇಕಂಬುದನ್ನು ತೋರಿಸ್ತೀನಿ. ಭಾಳ ಟೇಸ್ಟ್ ಆಗ್ತಾವ. ಮತ್ತು ಈ ಅವರಿಕಾಳು ಸೀಸನ್ ಒಳಗೆ ಹಿಂಗೆ ಉಸುಳಿ ಮಾಡ್ಕೊಳ್ಳೋದ್ರಿಂದ ಎಲ್ಲದಕ್ಕೂ ರುಚಿ ಆಗ್ತದೆ. ಭಕ್ರಿ, ಚಪಾತಿ ಇದನ್ನೇನಾದ್ರೆ ನೀವು ಹಂಗೆ ತಿನ್ಬೋದು. ಅಂದ್ರೆ ಉಸುಳಿ ಭಾಳ ಟೇಸ್ಟ್ ಇರ್ತಾವ. ಇವನ್ನ ಬಟ್ಲದ ಹಾಕೊಂಡು ಹಂಗೆ ಸತ್ಯಕ್ಕೆ ತಿನ್ಬೋದು, ಅಷ್ಟು ರುಚಿ ಆಗ್ತಾವ. ಇದಕ್ಕೆ ಏನೇನು ಸಾಮಾನು ಹಾಕಿದೆ, ಹೆಂಗೆ ಮಾಡಿದೆ ಎಂಬುದನ್ನು ಈಗ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ಅವರಿಕಾಳಿನ ನಾ ಎಲ್ಲ ಬಿಡಿಸ್ಕೊಂಡು ಹಿಂಗೆ ತೊಳೆದು ಬಸಿ ಹಾಕ್ಕೊಂಡಿನಿ ಹಸಿ ಅವರಿಕಾಳನ್ನ. ಈಗೇನದ ಇಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಇದಕ್ಕೆ ಒಂದು ತುಂಡು ಏನದ ಶುಂಠಿ ಹಾಕೊಳಕತ್ತೀನಿ. ಈ ಶುಂಠಿ ನೀವು ಇದಕ್ಕೆ ಹಾಕಬೇಕಾಗ್ತದೆ, ಯಾಕಂದ್ರೆ ಇದೇನದ ವಾತದ ಈ ಕಾಳು. ಹಿಂಗಾಗಿ ಶುಂಠಿ ಹಾಕೋದ್ರಿಂದ ವಾತ ಕಡಿಮೆ ಮಾಡ್ತದೆ. ಹಿಂಗಾಗಿ ಶುಂಠಿ ಹಾಕಿದರೆ ಟೇಸ್ಟು ಆಗ್ತದೆ, ಮತ್ತೇನದ ವಾತ ಕಡಿಮೆ ಮಾಡ್ತಂತ ಹೇಳಿ ಒಂದು ಇಂಚಿನಷ್ಟು ಶುಂಠಿ ಹಾಕೊಂಡೇನಿ. ಇಲ್ಲಿ ಕೊತ್ತಂಬರಿ ಹಾಕೊಳಕತ್ತೀನಿ. ಮೂರೇನವ ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಒಂದು ಸಣ್ಣ ತುಂಡು ಹಸಿ ಕೊಬ್ಬರಿ ಹಿಂಗೆ ಹೆಚ್ಚಿಟ್ಕೊಂಡಿನಿ, ಇದನ್ನು ಹಾಕೊಳಕತ್ತೀನಿ. ನೀರು ಹಾಕ್ಲಾರ್ದಂಗೆ ಏನದ ಇದನ್ನು ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದು ನೋಡ್ರಿ, ಹಿಂಗೆ ತರಿ ತರಿಯಾಗಿ ರುಬ್ಕೊಂಡಿನಿ ನಾನು. ಈಗ ನೋಡ್ರಿ, ಗ್ಯಾಸ್ ಹೊತ್ತಿಸಿ ನಾನು ಕುಕ್ಕರ್ ಇಟ್ಕೊಂಡಿನಿ. ಇದಕ್ಕೇನದ ಎಣ್ಣೆ ಹಾಕೋಣ ಒಗ್ಗರಣೆಗೆ. ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಸಾಸಿವೆ ಹಾಕೋಣ, ಜೀರಿಗೆ ಹಾಕೋಣ, ಅರಿಶಿನ ಪುಡಿ ಹಾಕಿರ್ತೀನಿ. ಈಗ ಹಿಂಗೆ ಹಾಕೋಣ. ಕರಿಬೇವು ಹಾಕೊಳಕತ್ತೀನಿ. ಇಲ್ಲೇ ತೊಳೆದಿಟ್ಕೊಂಡಿವೆಲ್ಲ ಇವನ್ನ ಕಾಳು ಹಾಕೋಣ. ಒಮ್ಮೆ ಕೈಯಾಡ್ಸ್ಕೊಂಡು ಇವನ್ನ. ಈಗ ನೋಡ್ರಿ, ಇದಕ್ಕೆ ಇದೇನು ರುಬ್ಬಿಟ್ಕೊಂಡಿದ್ದೆಲ್ಲ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಕೊಬ್ಬರಿನ ಹಾಕ್ಲಿಕತ್ತೀನಿ ಇದಕ್ಕೆ. ಒಮ್ಮೆ ಕೈ ಆಡ್ಸೋಣ. ಇದನ್ನ ಎಲ್ಲ ಚಲೋತ್ನಾಗೆ ಕೈ ಆಡ್ಸ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಚಮಚ ಸಕ್ಕರೆ ಹಾಕ್ಲಿಕತ್ತೀನಿ ನಾನು. ಒಂದು ಚಮಚದಷ್ಟು ಗುರೋಳ್ ಪುಡಿ ಹಾಕ್ಲಿಕತ್ತೀನಿ. ಇದನ್ನು ಹಾಕೋದ್ರಿಂದ ಭಾಳ ಟೇಸ್ಟ್ ಕೊಡ್ತದೆ ಇದು ಉಸುಳಿಗೆ. ಇನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ.
ಈಗ ಇದಕ್ಕೆ ನಾನಿಲ್ಲಿ ಮಿಕ್ಸರ್ ಜಾರ್ ತೊಳೆದದ್ದು ನೀರು ಹಾಕ್ಲಿಕತ್ತೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿದರೆ ಸಾಕಾಗ್ತದೆ, ಭಾಳ ಹಾಕೋಬಾರ್ದು. ನೀವು ಉದುರುದ್ರಾಗ ಬೇಕಂದ್ರೆ ಅಗದಿ ಸ್ವಲ್ಪ ನೀರು ಹಾಕೋಬೇಕು. ನೋಡಿರಿ, ಸೀಟಿ ಪೂರ್ತೇಕ ನೀರು ಹಾಕೊಂಡ್ರೆ ಸಾಕಾಗ್ತದೆ. ಅರ್ಧ ಹೋಳೆನಾದ್ರೆ ನಿಂಬೆ ಹಣ್ಣು ಹಿಂಡ್ಕೊಳ್ಳೋಣ. ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇದು ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯೊಳಗೆ ಏನದ ಎರಡು ಸೀಟಿ ಮಾಡ್ಕೋಬೇಕಾಗ್ತದೆ, ಅಂದರೆ ಕರೆಕ್ಟ್ ಬೇಯ್ತದೆ. ಈಗ ಸೀಟಿ ಆಗೋವರೆಗೂ ಬಿಡೋಣ ಇದನ್ನು. ಇದು ನೋಡ್ರಿ, ಎರಡು ಸೀಟಿ ಆಗಿದೆ, ಪ್ರೆಷರ್ ಇಳ್ದದ. ಈಗ ತೆಗೆದು ನೋಡೋಣ ಇದನ್ನು. ನೋಡ್ರಿ ಎಷ್ಟು ಚಲೋ ಬಂದ ಅಗ್ದಿ ಪರ್ಫೆಕ್ಟಾಗಿ. ಮತ್ತು ಉದುರು ಉದುರು ಆಗ್ಯಾವ. ಸ್ವಲ್ಪ ನೀರು ಹಾಕೋದ್ರಿಂದ ಭಾಳ ಮಸ್ತ್ ಆಗ್ತಾವೆ. ಇಲ್ಲಿದ್ರೆ ಭಾಳ ಮೆತ್ತಗಾದ್ವು ಅಂದ್ರೆ ಅದು ಟೇಸ್ಟ್ ಬರೋಂಗಿಲ್ಲ. ಮತ್ತು ಅಗ್ದಿ ನಮಗೆ ಮೆತ್ತಗೆ ಬೇಕು ಅನ್ನೋರು ಸ್ವಲ್ಪ ಇನ್ನೊಂದು ಸೀಟಿ ಮಾಡಿಕೊಂಡು ಇನ್ನೊಂದು ಎರಡು ಕಾಳು ನೀರು ಹಾಕ್ಕೊಂಡ್ರೆ ನಡೀತದೆ. ನೋಡ್ರಿ ಎಷ್ಟು ಚಲೋ ಬಂದಾವ.
ನೋಡಿದ್ರಲ್ಲ, ಅಗದಿ ಈಸಿಯಾಗಿ ಕುಕ್ಕರ್ನೊಳಗೆ ಉದುರುದ್ರಾಗಿ ಅವ್ರಿಕಾಳು ಉಸುಳಿ ಮಾಡ್ಕೊಳ್ಳೋದು. ಮತ್ತು ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ ಇವು. ನೀವು ಸಾಯಂಕಾಲ ಸತ್ಯಕ್ಕೆ ಚಹಾ ಜೊತೆಗೆ ಮಾಡ್ಕೋಬೋದು, ಅಂದ್ರೆ ಬಟ್ಲದ ಹಾಕ್ಕೊಂಡು ತಿನ್ನಲಿಕ್ಕೆ ಭಾಳ ಟೇಸ್ಟ್ ಆಗ್ತಾವೆ. ಭಕ್ರಿ ಚಪಾತಿ ಎಲ್ಲದಕ್ಕೂ ಹೊಂತಾವೆ. ಈ ಅವ್ರಿಕಾಳು ಸೀಸನ್ ಒಳಗೆ ನಿಮ್ಮ ಮನೆಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗತ್ತೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆ ಒಂದಿಗೆ ಭೇಟಿಯಾಗೋಣ. ಶ್ರೀರಾಮ ಸಮರ್ಥ.